ಈ ಒಂದು ಜುಲೈ ತಿಂಗಳಲ್ಲಿ ನೀವು ಸಹ ನಿಮ್ಮ ಸ್ವಂತ ಮನೆ ಪಡೆದುಕೊಳ್ಳುವ ಆಸೆ ಇದ್ದರೆ ಸರ್ಕಾರದಿಂದ ಆವಾಸ್ ಯೋಜನೆಯನ್ನು ನೀವು ಸಹ ಈಗ ಅರ್ಜಿ ಸಲ್ಲಿಸಬಹುದು. ಹೌದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ 2.0 ಮತ್ತೆ ಈಗ ಲಾಂಚ್ ಮಾಡಿದ್ದಾರೆ. ನೀವು ಸಹಿತ ಅರ್ಜಿಯನ್ನು ಸಲ್ಲಿಸಬಹುದು, ನಿಮ್ಮ ಕನಸಿನ ಮನೆಯನ್ನು ಸರ್ಕಾರದಿಂದ ಪಡೆದುಕೊಳ್ಳಬಹುದು. ಯಾವ ಥರ ಅರ್ಜಿ ಸಲ್ಲಿಸಬೇಕು, ಏನು ಕೊನೆಯ ದಿನಾಂಕ ಇದೆ ಅಂತ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆಯವರೆಗೂ ನೋಡಿ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮದೇನಾದರೂ ಸ್ವಂತ ಮನೆ ಇಲ್ಲ ಅಂದರೆ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ. ಗೆಳೆಯರೆ, ಜಿಲ್ಲೆ ಮಾನವಿ ಪುರಸಭೆಯಿಂದ 2025-26ನೇ ಸಾಲಿನ ನಗರ ಪ್ರದೇಶಗಳಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ 2.0 ಯೋಜನೆ ಅಡಿಯಲ್ಲಿ ಅರ್ಹ ಅಭ್ಯರ್ಥಿಗಳನ್ನು ಅರ್ಜಿಯನ್ನು ಹಾಕಿ ಅಂತ ಹೇಳಿದ್ದಾರೆ. ಈ ಒಂದು ಅರ್ಹ ಅಭ್ಯರ್ಥಿಗಳು ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ಯಾವ ಥರ ಅರ್ಜಿ ಸಲ್ಲಿಸ್ಬೋದು ಅಂತ ಈಗ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಯೋಜನೆಗೆ ಒಂಟಿ ಮಹಿಳೆಯರು, ಅಂಗವಿಕಲರು, ಹಿರಿಯರು, ತೃತೀಯ ಲಿಂಗಿಗಳು, ಅದೇ ರೀತಿ SC ST ಹಿಂದುಳಿದವರು, ಅಲ್ಪಸಂಖ್ಯಾತ ವರ್ಗದವರು, ಸ್ವಚ್ಛತಾ ಕಾರ್ಮಿಕರು, PM Svanidhi ಯೋಜನೆಯಲ್ಲಿ ಗುರುತಿಸಲ್ಪಟ್ಟ ಬೀದಿ ವ್ಯಾಪಾರಿಗಳು, ಅದೇ ರೀತಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಡಿ ಗುರುತಿಸಿದ ಕುಶಲಕರ್ಮಿಗಳು, ಅಂಗನವಾಡಿ ಕಾರ್ಯಕರ್ತರು, ಅದೇ ರೀತಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು, ಕೈಗಾರಿಕರು, ಅದೇ ರೀತಿ ವಲಸೆ ಬಂದ ಕುಟುಂಬದವರನ್ನು ಆಧಾರ್ ಕಾರ್ಡ್, ವಸತಿ ರಹಿತಿದಾರರಿಂದ ನಿವೇಶನಕ್ಕೆ ಸಂಬಂಧಿಸಿದ ದಾಖಲೆಗಳು, ಕ್ರಮಪತ್ರ, ದಾನಪತ್ರ, ಉಡುಗೊರೆ ಪತ್ರ, ಖಾತಾ ಉತಾರ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಪಡಿತರ ಚೀಟಿ, ಬ್ಯಾಂಕ್ ಪಾಸ್ಬುಕ್, ಅದೇ ರೀತಿ ನಿಗದಿತ ನಮೂನೆ ಅರ್ಜಿಯನ್ನು, ಮೊಬೈಲ್ ಸಂಖ್ಯೆ ಹಾಗೂ ಪ್ಯಾನ್ ಕಾರ್ಡ್ ಇವೆಲ್ಲವೂ ಸೇರಿಸಿ ನೀವು ಸಹಿತ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಒಂದು ವೆಬ್ಸೈಟ್ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು. ಈ ಒಂದು ವೆಬ್ಸೈಟಲ್ಲಿ ನೀವು ಸಹಿತ ಭೇಟಿ ನೀಡಿ ಈಸಿಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಜುಲೈ 15ರ ಒಳಗೆ ಅರ್ಜಿ ಸಲ್ಲಿಸಿದರೆ ನಿಮಗೂ ಸಹಿತ ಒಂದು ಉಚಿತವಾಗಿ ಮನೆ ಸಹಿತ ಸರ್ಕಾರದಿಂದ ಸಿಗ್ಬೋದು. ಸೊ ಈಗಲೇ ನೀವು ಸಹಿತ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ. ಜುಲೈ 15 ಕೊನೆಯ ದಿನಾಂಕ ಆಗಿರುತ್ತೆ. ಅವಧಿ ಮೀರಿ ಬಂದಂತೆ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ. ಹೌದು, ನೀವು ಲಾಸ್ಟ್ ಡೇಟ್ ಆದ ನಂತರ ಮತ್ತೆ ಅರ್ಜಿ ಸಲ್ಲಿಸಿದರೆ ನಿಮ್ಮ ಅರ್ಜಿಯನ್ನು ಇಲ್ಲಿ ತಗೊಳ್ಳುವುದಿಲ್ಲ, ಈ ಒಂದು ಅರ್ಜಿಯನ್ನು ರದ್ದುಗೊಳಿಸಲಾಗುವುದು. ಅದಕ್ಕಾಗಿ ಬೇಗನೆ ವಿಸಿಟ್ ಮಾಡಿ ನಿಮ್ಮ ಸ್ವಂತ ಮನೆಯನ್ನು ಸರ್ಕಾರದಿಂದ PM ಈ ಒಂದು ಯೋಜನೆಯಿಂದ ನೀವು ಪರ್ಚೇಸ್ ಮಾಡ್ಬೋದು. ಆರಾಮಾಗಿ ನಿಮಗೂ ಸಹಿತ ಸ್ವಂತ ಮನೆ ಆಗುತ್ತೆ ಸರ್ಕಾರದಿಂದ. ತುಂಬ ಜನರಿಗೆ ಆಲ್ರೆಡಿ ಸಿಕ್ಕಿದೆ, ನಿಮಗೂ ಸಹಿತ ಈಗ ಸಿಗಲಿದೆ.